Hello friends, welcome to Bharati's Hobby. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಲ್ಲ, ಒಂದು ಪಾತ್ರೆಯಲ್ಲಿ ಮಖಾನ ಹಾಲಿನೊಟ್ಟಿಗೆ ಬಾಯ್ಲ್ ಆಗ್ತಾ ಇದೆ. ಇನ್ನೊಂದರಲ್ಲಿ ನಾನು ಖೀರ್ ಮಾಡಿದ್ದೇನೆ. ಅಂದರೆ ಇದನ್ನೇ ತೆಗೆದುಕೊಂಡು ನೋಡಿ, ನಾನು ಮಕ್ಕಳಿಗೆ ಇಷ್ಟ ಆಗಲಿ ಅಂತ ಹೇಳ್ಕೊಂಡು ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿಗಳನ್ನು ಫ್ರೈ ಮಾಡಿ ಹಾಕಿದ್ದೇನೆ. ಇದು ಹೇಗೆ ಇದರಲ್ಲಿ lotus seeds ಅಥವಾ ಮಖಾನ ವಿತ್ ಮಿಲ್ಕ್, ಇದು ಸರ್ವೋತ್ಕೃಷ್ಟ ಕಾಂಬಿನೇಷನ್ ಆಗಿದೆ. ಮಕ್ಕಳೇ ಇರಲಿ ಅಥವಾ ವಯಸ್ಸಾದ ಮುದುಕರೇ ಇರಲಿ, ಈಸಿಯಾಗಿ ಡೈಜೆಸ್ಟ್ ಮಾಡಬಹುದಾದ ಫುಡ್ ಮತ್ತು ಇದು ಸ್ಟ್ರಾಂಗ್ ಬೋನ್ಸ್ಗೆ ಸಹಕಾರಿಯಾಗಿದೆ. ಇಂತಹ ಅಪೂರ್ವವಾದ ಕಾಂಬಿನೇಷನ್ ಖೀರ್ ಅಥವಾ ಮಿಲ್ಕನ್ನು ಮಾಡಲಿಕ್ಕೆ ನೋಡಿ, ನಾನು 30 ಗ್ರಾಮ್ ಮಖಾನವನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ನೋಡಿ, ಇಲ್ಲಿ ಸ್ವಲ್ಪ ಒಂದು 5-6 ಎಳೆ ಕೇಸರವನ್ನು ನೆನೆಸಿಟ್ಟಿದ್ದೇನೆ, ಹಾಲಿನಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಏಲಕ್ಕಿ ಪೌಡರ್. ನೋಡಿ, ಸಕ್ಕರೆ ನಿಮಗೆ ಬೇಕಾದರೆ ಮಾತ್ರ ತೊಗೊಳ್ಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಸಕ್ಕರೆಯನ್ನು ಸ್ವಲ್ಪ ಇಟ್ಕೊಂಡಿದ್ದೇನೆ ಮಕ್ಕಳಿಗಂತ. ನೋಡಿ, 2 ಸ್ಪೂನು ತುಪ್ಪ, ಹಾಗೆ ಅರ್ಧ ಲೀಟ್ರ್ ಹಾಲನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಈಗ ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ನೋಡಿ ಮಖಾನವನ್ನು ಹಾಕ್ತಾ ಇದ್ದೇನೆ. ಅಂದರೆ ಮಖಾನವನ್ನು ಇಲ್ಲಿ ನಾವು ಡ್ರೈ ಫ್ರೈ ಮಾಡಲೇಬೇಕು. ಲೋ ಫ್ಲೇಮ್ನಲ್ಲಿ ಡ್ರೈ ಫ್ರೈ ಮಾಡಲಿಕ್ಕೆ ಸುಮಾರಾಗಿ 2 ನಿಮಿಷ ಹಿಡಿಯುತ್ತೆ. ಹಾಗೆ ನೆನೆಸಿಟ್ಟು ಕೂಡ ಬಾಯ್ಲ್ ಮಾಡ್ಬೋದು, ಆದರೆ ಫ್ರೈ ಮಾಡಿ ಹಾಕಿದರೆ ಟೇಸ್ಟ್ ಜಾಸ್ತಿ. ಮತ್ತು ಇದರ ಪೌಡ್ರ್ ಮಾಡಬೇಕು ಅಂದರೆ ಫ್ರೈ ಮಾಡಲೇಬೇಕು. ನೋಡಿ, ಹೀಗೆ ಪ್ರೆಸ್ ಮಾಡಿದ ಕೂಡಲೇ ಪೀಸ್ ಪೀಸ್ ಆಗೋ ಥರ ನೀವು ಫ್ರೈ ಮಾಡಿ. ನೋಡಿ, ಈಗ ಪೌಡ್ರ್ ಆಗಿದೆ ಅಲ್ವಾ? ಸೊ ಈ ಪಾತ್ರೆ ನಾನೀಗ ಕೆಳಗಿಡ್ತಾ ಇದ್ದೇನೆ. ಹಾಗೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇಡೀ ಮಖಾನವನ್ನು ಹಾಗೆ ಬಾಯ್ಲ್ ಮಾಡಿದರೆ ತುಂಬ ದೊಡ್ಡದಾಗುತ್ತಲ್ವ, ಆದ್ದರಿಂದ ಒಮ್ಮೆ ಸ್ವಲ್ಪ ತರಿತರಿಯಾಗಿ ಇದನ್ನು ಪೌಡ್ರ್ ಮಾಡಿಕೊಳ್ಳಿ. ನೋಡಿ, ಕೆಲವಷ್ಟು ಚಿಕ್ಕ ಚಿಕ್ಕ ಪೀಸ್ಗಳಿವೆ, ಹೀಗಿದ್ರೂ ಪರವಾಗಿಲ್ಲ. ಈಗ ಇದನ್ನು ಹಾಲಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ನೀವಿಲ್ಲಿ ಹಾಗೆ ಇದನ್ನು ಅರ್ಧ ಗಂಟೆ ನೆನೆಸಿ ಕೂಡ ಇಡ್ಬೋದು. ತಕ್ಷಣ ಕೂಡ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬಾಯ್ಲ್ ಮಾಡಲಿಕ್ಕೆ ಬೇಕಾಗುತ್ತೆ. ನಾನು ಈಗಲೇ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ
ನೋಡಿ ಫ್ರೆಂಡ್ಸ್, ನಾನೀಗ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇದು ಸುಮಾರಾಗಿ ಸಾಫ್ಟ್ ಆಗಲಿಕ್ಕೆ 2 ನಿಮಿಷ ತಗೊಳ್ಳುತ್ತೆ.
ನೋಡಿ ಫ್ರೆಂಡ್ಸ್, 2 ನಿಮಿಷ ಬಾಯ್ಲ್ ಆದ ನಂತರ ಸಾಫ್ಟ್ ಆಗಿದೆ. ಸೊ ನಾನು ಪಾತ್ರೆಯನ್ನು ಕೆಳಗಿಟ್ಟಿದ್ದೇನೆ. ಹಾಗೆ ಇದನ್ನು ಗಾರ್ನಿಷ್ ಮಾಡಲಿಕ್ಕೆ ನೋಡಿ, ಒಂದು ಚಿಕ್ಕ ಕಡಾಯಿಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಫ್ರೆಂಡ್ಸ್, ಡಯಾಬಿಟಿಸ್ ಪೇಷಂಟ್ಗೆ ಹಾಗೆ ವಯಸ್ಸಾದವರಿಗೆ ಸಿಹಿ ಇಷ್ಟ ಇಲ್ಲ ಅಂದರೆ ಹಾಗೆಯೂ ಕೂಡ ನೋಡಿ ನಾವು ಇದನ್ನು ಕುಡಿಬಹುದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬ ಚೆಂದ ಕಾಣಿಸ್ಲಿ ಅಂದ್ಕೊಂಡು ನಾವು ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ ಇವುಗಳನ್ನು ಫ್ರೈ ಮಾಡಿ ಹಾಕ್ಬೋದು.
ಸೊ ನಾನೀಗ ನಿಮಗೆ ಎರಡು ಆಪ್ಷನನ್ನು ಕೂಡ ಇಟ್ಟಿದ್ದೇನೆ. ನೀವು ನಿಮಗೆ ಇಷ್ಟವಾದ ಹಾಗೆ ಇದನ್ನು ಮಾಡ್ಬೋದು. ನೋಡಿ, ಕಡಾಯಿಗೆ 2 ಸ್ಪೂನ್ ತುಪ್ಪ ಹಾಕಿದ್ದೇನೆ. ಹಾಗೆ ಈಗ ಗೋಡಂಬಿಯನ್ನು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಆನಂತರ ನೋಡಿ, ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡಿ ಮಕ್ಕಳಿಗೆ ಇಷ್ಟವಾಗೋ ತರಹ ಮಾಡ್ತಾಯಿದ್ದೇನೆ. ಫ್ರೆಂಡ್ಸ್, ಸಪ್ಪೆ ಆದರೆ ಮಕ್ಕಳು ಕುಡಿಯೋದಿಲ್ಲ. ಆದ್ದರಿಂದ ನೋಡಿ, ಈ ಥರ ಮಾಡಿಕೊಟ್ರೆ ಅವರು ತುಂಬ ಖುಷಿಯಿಂದ ಕುಡಿತಾರೆ. ನೋಡಿ, ಅದರ ಸ್ವಲ್ಪ ಭಾಗವನ್ನು ನಾನು ಹಾಗೆ ತೆಗೆದಿಟ್ಕೊಂಡು ಈಗ ಅದಕ್ಕೆ ಸಕ್ಕರೆಯನ್ನು ಸೇರಿಸ್ತಿದ್ದೇನೆ. ಸ್ನೇಹಿತರೆ, ಇದು ಸಂತುಲಿತ ಸಂಪೂರ್ಣ ಆಹಾರ. ಆದ್ದರಿಂದ ನೀವು ಕೂಡ ಇದನ್ನು ಮನೆಯಲ್ಲಿ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ.